ಹಾಯ್, ಹಲೋ, ನಮಸ್ತೆ. ಇವತ್ತು ನಾನು ನಿಮಗೆ ಮನೆಯಲ್ಲಿ ಈಸಿಯಾಗಿ ಫ್ರೈಡ್ ರೈಸ್ ಹೇಗೆ ಮಾಡೋದು ಅಂತ ಹೇಳಿಕೊಡ್ತಾ ಇದ್ದೀನಿ. ಅದಕ್ಕೆ ಬೇಕಾಗಿರೋದು ಈರುಳ್ಳಿ ತುಂಬ ತೆಳುವಾಗಿ ಹೆಚ್ಚಿರಬೇಕು, ನಂತರ ಎರಡು ಮೆಣಸಿನಕಾಯಿ ಮತ್ತು ಎಲೆಕೋಸು ಇದನ್ನು ಸಹ ತೆಳುವಾಗಿ ಹೆಚ್ಚಿರಬೇಕು. ಅದಾದ ನಂತರ ಕ್ಯಾರೆಟು ಮತ್ತು ಬೀನ್ಸ್, ಸೊ ಇದನ್ನು ಸಹ ತೆಳುವಾಗಿ ಹೆಚ್ಕೊಂಡಿದ್ದೀನಿ. ನೆಕ್ಸ್ಟ್ ಕೊತ್ತಂಬರಿ ಸೊಪ್ಪು, ಕರಿಬೇವಿನ ಸೊಪ್ಪು, ಅದಾದ ನಂತರ ಫ್ರೈಡ್ ರೈಸ್ ಪೌಡರ್ ತೊಗೊಂಡಿದ್ದೀನಿ, ಮೆಣಸಿನ ಪುಡಿ, ಸಾಸಿವೆ, ಜೀರಿಗೆ ಹಾಗೂ ಅಚ್ಕಾರದ ಪುಡಿ ಮತ್ತು ಉಪ್ಪು ಇಷ್ಟು ತೊಗೊಂಡಿದ್ದೀನಿ. ನೆಕ್ಸ್ಟ್ ಅನ್ನ ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ, ಸ್ವಲ್ಪ ಗಟ್ಟಿಯಾಗೆ ಬೇಯಿಸ್ಕೊಂಡಿದ್ದೀನಿ. ನೆಕ್ಸ್ಟ್ ಬಾಣಲಿಗೆ ಎಣ್ಣೆಯನ್ನು ಹಾಕ್ತಾಯಿದ್ದೀನಿ. ನಮಗೆ ಎಷ್ಟು ಬೇಕಷ್ಟು ಎಣ್ಣೆ ಹಾಕ್ಕೊಂಡು ಅದಕ್ಕೆ ಕರಿಬೇವಿನ ಸೊಪ್ಪು, ಸಾಸಿವೆ ಹಾಗೂ ಜೀರಿಗೆ ಎಷ್ಟನ್ನು ಬೇಕಷ್ಟು ಹಾಕ್ಕೊಂಡಿದ್ದೀನಿ. ನೆಕ್ಸ್ಟ್ ಅದನ್ನು ಸ್ವಲ್ಪ ಚಿಟಪಟ ಅನ್ನೋ ತನಕ ವೆಯ್ಟ್ ಮಾಡಿ ಅದಾದ ನಂತರ ನಾನು ಈರುಳ್ಳಿನ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈರುಳ್ಳಿ ಒಂದು ಶಾಲೋ ಫ್ರೈ ಆದರೆ ಸಾಕು, ಅದು ನಮಗೆ ಕ್ರಿಸ್ಪಿಯಾಗಿ ಸಿಕ್ಕಬೇಕು, ತುಂಬಾ ಬೆಂದೋಗೋಂಥ ಅವಶ್ಯಕತೆ ಇಲ್ಲ. ಸೊ ಅದಾದ ನಂತರ ಬೀನ್ಸ್ ಹಾಕ್ತಾಯಿದ್ದೀನಿ. ಸೊ ಬೀನ್ಸ್ ಸಹ ತುಂಬ ಬೇಯಬೇಕು ಅನ್ನೋದೇನಿಲ್ಲ, ಅದು ಅದು ಸ್ವಲ್ಪ ಹಸಿ ವಾಸನೆ ಹೋಗೋವರೆಗೂ ಸ್ವಲ್ಪ ಹುರ್ಕೊಂಡ್ರೆ ಸಾಕಾಗುತ್ತೆ, ಯಾಕಂದ್ರೆ ತೆಳುವಾಗಿ ಹೆಚ್ಚಿದ್ದೀವಲ್ವ. ಸೊ ನಂತರ ನೆಕ್ಸ್ಟ್ ನಾನು ಕ್ಯಾರೆಟ್ನೂ ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಸೊ ಈ ಕ್ಯಾರೆಟು ಬೀನ್ಸು ಎರಡು ತೆಳುವಾಗಿರೋದ್ರಿಂದ ಅದು ಸ್ವಲ್ಪ ಬೆಂದರೆ ಸಾಕಾಗುತ್ತೆ, ತುಂಬ ಬೇಯುವಂಥ ಅವಶ್ಯಕತೆ ಇಲ್ಲ ಫ್ರೈಡ್ ರೈಸಲ್ಲಿ. ಅದಕ್ಕೊಂಚೂರು ಉಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ, ಯಾಕಂದರೆ ಅದು ಸ್ವಲ್ಪ ಉಪ್ಪು ಹಿಡಿದ್ರೆ ತಿನ್ಬೇಕಾದ್ರೆ ಸ್ವಲ್ಪ ಟೇಸ್ಟ್ ಸಿಗುತ್ತೆ ಅನ್ನೋ ಒಂದೇ ಕಾರಣಕ್ಕೋಸ್ಕರ. ನೆಕ್ಸ್ಟ್ ನಾನು ಎಲೆಕೋಸನ್ನ ಹಾಕ್ತಾಯಿದ್ದೀನಿ. ಸೊ ಎಲೆಕೋಸು ತುಂಬ ತೆಳುವಾಗಿದೆ, ಸೊ ಅದು ಬೇಗ ಬೆಂದೋಗುತ್ತೆ. ಅದಕ್ಕೋಸ್ಕರ ನೀವೇನು ಮಾಡಿ ಅದು ಪೂರ್ತಿ ತರಕಾರಿ ಒಟ್ಟಿಗೆ ಎಲ್ಲ ಮಿಕ್ಸ್ ಆಗಿ ನಾನು ಮುಂಚೆ ಹಾಕಿದ ಉಪ್ಪು ಹಿಡಿಯೋ ತನಕ ಬೇಯಿಸ್ಕೊಳ್ಳಿ. ನಾನು ಸ್ವಲ್ಪ ಅರಿಶಿನ ಪುಡಿನ ಯೂಸ್ ಮಾಡ್ತಾಯಿದ್ದೀನಿ ಇವಾಗ, ಯಾಕಂದರೆ ನಾನು ಎಲ್ಲ ಅಡುಗೆಗೂ ಅರಿಶಿನ ಪುಡಿ ಯೂಸ್ ಮಾಡ್ತೀನಿ, ಅದು ಆರೋಗ್ಯಕ್ಕೆ ಒಳ್ಳೆಯದು ಅನ್ನೋ ಕಾರಣಕ್ಕೋಸ್ಕರ. ಇದಾದ ನಂತರ ನಾನು ಅಚ್ಕಾರದ ಪುಡಿ ಯೂಸ್ ಮಾಡ್ತಾಯಿದ್ದೀನಿ. ನಿಮಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಯೂಸ್ ಮಾಡಿ. ಮತ್ತು ಮೆಣಸಿನ ಪುಡಿನೂ ಹಾಕ್ತಾಯಿದ್ದೀನಿ. ಇದಾದ ನಂತರ ಮತ್ತು ನಾನು ಫ್ರೈಡ್ ರೈಸ್ ಪೌಡರ್ನ ಸಹ ಯೂಸ್ ಮಾಡ್ತಾಯಿದ್ದೀನಿ. ಸೊ ಇದೆಲ್ಲ ನೋಡ್ಕೊಳ್ಳಿ, ಯಾಕಂದರೆ ಎಲ್ಲದರಲ್ಲೂ ಸ್ಪೈಸಿ ಐಟಮ್ಸ್ ಇರೋದ್ರಿಂದ ನಿಮಗೆ ಎಷ್ಟು ಬೇಕು ಖಾರ, ನೀವೆಷ್ಟು ನಿಮಗೆ ರುಚಿಗೆ ತಕ್ಕಷ್ಟು ಖಾರನ ಆಗೋಷ್ಟು ಮಾಡ್ಕೊಳ್ಳಿ. ನಾವು ಎರಡು ಮೆಣಸಿನ್ಕಾಯಿನೂ ಸಹ ಮುಂಚೆನೇ ಯೂಸ್ ಮಾಡಿರೋದ್ರಿಂದ ನೋಡ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಸೊ ಇದೆಲ್ಲ ಆದಮೇಲೆ ಅದು ಹಸಿ ಸ್ಮೆಲ್, ಅದೇ ಹಸಿ ಸ್ಮೆಲ್ ಅಂದರೆ ಪೌಡರ್ ಸ್ಮೆಲ್ ಹೋಗೋ ತನಕ ಪೂರ್ತಿ ಎಲ್ಲ ನೀಟಾಗಿ ಮಿಕ್ಸ್ ಮಾಡಿಕೊಂಡು, ನಾವು ಈಗಾಗಲೇ ರೆಡಿ ಮಾಡ್ಕೊಂಡಿದ್ದೀವಲ್ವ ಅನ್ನನ, ಅದೆಲ್ಲ ಪುಡಿ ನೀಟಾಗಿ ಪುಡಿ ಮಾಡಿಕೊಂಡು ಬಾಣಲೆಗೆ ಹಾಕಿಬಿಟ್ಟು ಒಂದು ಕಡೆಯಿಂದ ನೀಟಾಗಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡ್ಬೇಕಾದ್ರೆ ನಿಧಾನವಾಗಿ ಮಿಕ್ಸ್ ಮಾಡಿ, ಯಾಕಂದರೆ ನಾವು ತುಂಬ ಫಾಸ್ಟಾಗಿ ಮಾಡೋದ್ರಿಂದ ಅನ್ನ ಒಡೆದೋಗುತ್ತೆ, ಅದು ಕಟ್ ಕಟ್ ಆಗುತ್ತೆ. ಸೊ ಫ್ರೈಡ್ ರೈಸ್ಗೆ ಉಡಿ ಉಡಿಯಾಗಿ ಬೇಕಾಗುತ್ತೆ, ಸ್ವಲ್ಪ ನಿಧಾನವಾಗಿ ಮಾಡ್ಕೊಳ್ಳಿ. ಇದಾದಮೇಲೆ ಫ್ರೈಡ್ ರೈಸ್ ರೆಡಿ ಆಯಿತು. ಸೊ ನಾನು ಗಾರ್ನಿಷ್ಗೋಸ್ಕರ ಕೊತ್ತಂಬರಿ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಫೈನಲಿ ಸುಲಭವಾಗಿ ಮನೆಯಲ್ಲಿ ಫ್ರೈಡ್ ರೈಸ್ ರೆಡಿ ಆಯಿತು. ಸೊ ನೀವು ಮಾಡಿ ಟೇಸ್ಟ್ ಮಾಡಿ ಹೇಳಿ.